Welcome back to my channel. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸಖತ್ತಾಗಿರೋ evening snacks ತೋರಿಸ್ತಾ ಇದ್ದೀನಿ, snacks ರೆಸಿಪಿ. ಸೊ ಮಿಸ್ ಮಾಡದೆ ನೋಡಿ. ಇದಂತೂ ಮನೇಲಿರೋ ಒಂದು ಪದಾರ್ಥನೇ ಯೂಸ್ ಮಾಡಿ ಮಾಡ್ಕೋಬೋದು. ತಿನ್ನೋಕೆ ಚೆನ್ನಾಗಿರುತ್ತೆ, ಆಮೇಲೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಇದನ್ನು ನನಗನ್ಸಿರೋ ಮಟ್ಟಿಗೆ ಜಾಸ್ತಿ ಯಾರೂ ಮಾಡಿರೋದಿಲ್ಲ. ಇದು ಒಂಥರ ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಮನೇಲಿರೋದನ್ನೇ ಯೂಸ್ ಮಾಡಿಕೊಂಡು ಒಂದು ಹೊಸದಾಗಿ ಟ್ರೈ ಮಾಡೋ ಥರ. ಬಟ್ ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಸೊ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇವಾಗ ಏನಾದ್ರು ಒಂದು ಸ್ವಲ್ಪ ಆಟ ಆಡೋಕ್ಕೆ ಕೊಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಇವರಿಗೆ ಈ ಥರ ಏನಂತಾರೆ ಕಾಳು ಅಥವಾ ಏನಾದರೂ ಶೇಂಗಾ ಈ ಥರದನ್ನು ಕೊಟ್ಬಿಟ್ಟು ಈ ಥರ ಲೆಫ್ಟ್ ಹ್ಯಾಂಡಲ್ಲಿ ಒಂದು ಬೌಲಿಂದ ಒಂದು ಬೌಲ್ಗೆ ಶಿಫ್ಟ್ ಮಾಡೋಕ್ಕೆ ಹೇಳ್ತಾ ಇರ್ತೀನಿ. ಯಾವಾಗಲಾದರೂ ಈ ಥರ ಒಂದು ಗೇಮ್ ಆಡಿಸ್ತಾ ಇರ್ತೀನಿ. ಸೊ ಅದು ಅವ್ರಿಗೆ ಇಂಟ್ರೆಸ್ಟು, ಏನಾದರೂ ಒಂದು ಆಡಿಸ್ತಾ ಇದ್ದರೆ ಅವ್ರಿಗೆ ಖುಷಿ ಆಗುತ್ತಲ್ವ ಮಕ್ಕಳಿಗೆ. ಹಾಗಾಗಿ ಏನಾದರೂ ಕೊಟ್ಟಿರ್ತೀನಿ. ಬೋರ್ ಆದಾಗ ಹೊರಗಡೆ ಕರ್ಕೊಂಡು ಹೋಗೋಕೆ ಆಗದೇ ಇದ್ದಾಗ ಈ ಥರ ಏನಾದ್ರು ಕೊಟ್ಟರೆ ಆಡ್ತಾರೆ ಅವರು ಇಷ್ಟಪಟ್ಟು. ರೈಟ್ ಹ್ಯಾಂಡ್ಗೆ ಆರಾಮ್ಸೆ ಹಾಕಿಬಿಡ್ಬೋದು, ಬಟ್ ಲೆಫ್ಟ್ ಹ್ಯಾಂಡಿಂದ ಬ್ಯಾಲೆನ್ಸ್ ಮಾಡಿ ಒಂದೊಂದಾಗಿ ಹಾಕೋದು ಡಿಫಿಕಲ್ಟ್ ಇರುತ್ತೆ. ನೋಡೋಕ್ಕೆ ಈಸಿ, ಬಟ್ ಅದನ್ನು ಪ್ರಾಕ್ಟಿಕಲಾಗಿ ಟ್ರೈ ಮಾಡ್ತಾಯಿದ್ರೆ ಸಖತ್ ಕಷ್ಟ ಅನಿಸುತ್ತೆ. ಸೊ ಹಂಗಾಗಿ ಅದು ಮಜಾ ಬರುತ್ತೆ ಆಟ ಆಡೋಕ್ಕೆ. ಹಂಗಾಗಿ ಅದನ್ನು ತೋರಿಸ್ತಾ ಇದ್ದೆ. ಇವಾಗ snacks ರೆಸಿಪಿಗೆ ಬರ್ತೀನಿ. ಇಲ್ಲಿ ಚುರುಮುರಿ ಇರುತ್ತಲ್ವ, ಸೊ ಚುರುಮುರಿನ ನೆನೆಸಿ ತಕ್ಕೊಳ್ಳಿ. ದಪ್ಪ ಚುರುಮುರಿ ಇದ್ದರೆ ಒಂದು ಎರಡು ನಿಮಿಷ ನೀರಲ್ಲಿ ಬಿಟ್ಬಿಟ್ಟು ಆಮೇಲೆ ನೀರೆಲ್ಲ ಒತ್ತಿ ತೆಗೆದು ಅದನ್ನ ಅದಾದಮೇಲೆ ಯೂಸ್ ಮಾಡ್ಕೊಳ್ಳಿ. ತೆಳ್ಳಗಿತ್ತು ಅಂದರೆ ಆವಾಗಲೇ ತೆಗೀರಿ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಗಜ್ಜರಿ, ಕ್ಯಾರೆಟ್ ಕ್ಯಾರೆಟ್ನ ಚೆಂದಾಗೆ ಹೆರ್ಚಿ ಹಾಕಿ. ಆಮೇಲೆ ಉಳ್ಳಿಗಡ್ಡಿ, ಉಳ್ಳಿಗಡ್ಡಿನೂ ಅಷ್ಟೇ ಮಕ್ಕಳಿಗೆ ಏನಾದ್ರು ಕೊಡ್ತಾಯಿದ್ರೆ ಸಣ್ಣದಾಗಿ ಹೆಚ್ಚಿ, ಇಲ್ಲ ಅಂದರೆ ಸ್ವಲ್ಪ ಉದ್ದದಾಗಿ ಹೆಚ್ಚಿದ್ರೂ ನಡೆಯುತ್ತೆ. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿದ್ದೀನಿ. ಮೇನಾಗಿ ಇದಕ್ಕೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡೋದು ಅಂದರೆ ಈ ಪೊಟ್ಯಾಟೊ. ಈ ಪೊಟ್ಯಾಟೊನ ಬಾಯ್ಲ್ ಮಾಡಿ ಅದಾದಮೇಲೆ ಇದನ್ನು ಈ ಥರ ತುರಿಯೋ ಮಣೆಯಿಂದ ತುರಿಬೇಕು. ಹಾಗೆ ಕೈಲಿ ಕಿವುಚಿದರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ಥರ ತುರಿಯೋ ಮಣೆಯಿಂದ ತುರಿದ್ರೆ ಪೂರ್ತಿಯಾಗಿ ಸ್ಮ್ಯಾಶ್ ಆಗುತ್ತೆ, ಆವಾಗ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಸೊ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಜ್ಜಿ ಸೇಮ್ ಬಜ್ಜಿ ಥರನೇ, ಇದು ಒಂಥರ ಡಿಫ್ರೆಂಟ್ ಆಗಿರೋದಷ್ಟೇ. ಸೊ ಇದನ್ನೆಲ್ಲ ಹಾಕಿಬಿಟ್ಟು ನಿಮಗೇನಾದರೂ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ರೆಡ್ ಚಿಲ್ಲಿ ಪೌಡರ್ ಹಾಕೋಬೋದು. ಆಪ್ಷನಲ್, ನೀವು ಯಾವ್ದು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ.
ಸೊ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಪೇಸ್ಟ್ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ಗೆ ಅಂತ ಹೇಳ್ಬಿಟ್ಟು ಅರಿಶಿನ, ಹಾಗೆ ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ ಜೀರಿಗೆ ಅಜ್ವಾನ, ಆಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿ. ಚಾಟ್ ಮಸಾಲ ಒಂದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಅನಿಸುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಕೊರಿಯಂಡರ್ ಮಸಾಲ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕಿ. ಸೊ ಇದನ್ನೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ನೀರು ಹಾಕಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಕೂಡ ನೀರು ಹಚ್ಚಕ್ಕೆ ಹೋಗಬೇಡಿ. ಜಸ್ಟ್ ಇದರಲ್ಲೇ ಕಲಸಿ, ಯಾಕಂದರೆ ಪೊಟ್ಯಾಟೊ ಆಲ್ರೆಡಿ ಬೆಂದಿರೋದ್ರಿಂದ, ಆಮೇಲೆ ಚುರುಮುರಿನೂ ನಾವು ನೆನೆಸ್ಕೊಂಡಿರೋದ್ರಿಂದ ಈಸಿ ಆಗುತ್ತೆ ಕಲಸೋಕ್ಕೆ. ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ, ನೋಡೋಕೆ ಚೆನ್ನಾಗಿರುತ್ತೆ, ಆಮೇಲೆ ಹೆಲ್ದಿ ಕೂಡ, ಟೇಸ್ಟಾಗಿ ಕೂಡ ಚೆನ್ನಾಗಿ ಬರುತ್ತೆ ಅಂತೇಳಿ. ಅದಾದಮೇಲೆ ಇಲ್ಲಿ ಕೋಟಿಂಗ್ಗೋಸ್ಕರ ಜಸ್ಟ್ ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೋದು. ಸೊ ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಏನೂ ನೀರು ಹಚ್ಚೋಕ್ಕೋಗ್ಬೇಡಿ, ಜಸ್ಟ್ ಅದರಲ್ಲೇ ನೀವು ಕಲಿಸ್ತಾ ಹೋದರೆ ನಿಮಗೆ ಒಂದು ಹದಕ್ಕೆ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಈ ಥರ ಪರೋಟ ಅದು ಮಾಡ್ತೀವಲ್ವ ಆ ಥರ ಹದಕ್ಕೆ ಬರುತ್ತೆ. ಸೊ ಅಷ್ಟು ಬಂದಾಗ ನಾನು ಮೇಲ್ಗಡೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಇಲ್ಲದೇ ಇದ್ದರೂ ನಡೆಯುತ್ತೆ, ಜಸ್ಟ್ ಗ ಕಡಲೆ ಹಿಟ್ಟನ್ನ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಇದನ್ನು ಒಂದು ಸ್ವಲ್ಪ ಬಾಲ್ ಬಾಲ್ ಶೇಪಲ್ಲಿ ಮಾಡಿ, ಅಥವಾ ನಿಮಗೆ ಎಗ್ ಶೇಪಲ್ಲಿ ಬೇಕಾಗಿದ್ದರೆ ಎಗ್ ಶೇಪು, ಶೇಪ್ ಯಾವ್ದು ಬೇಕಾದರೂ ಇದು ನಡೆಯುತ್ತಲ್ವ, ಹೋಟೆಲೇ ಹೋಗೋದು. ಸೊ ಹಾಗಾಗಿ ನಾನಿಲ್ಲಿ ರೌಂಡ್ ಶೇಪ್ ಮಾಡ್ತಾಯಿದ್ದೀನಿ. ಸೊ ಇದನ್ನ ಎಲ್ಲನೂ ಬಾಲ್ ಬಾಲ್ ಥರ ರೌಂಡ್ ಶೇಪ್ ಮಾಡಿಟ್ಟು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಸೊ ಎಣ್ಣೆಯಲ್ಲಿ ಕರೆದ್ರೆ ಸಕ್ಕತ್ತಾಗಿರೋ ಒಂದು ಚುರುಮುರಿ ಬಜ್ಜಿ ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗಿರ್ಬೋದು, ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಅಥವಾ ಮಕ್ಕಳಿಗೆ ಏನಾದ್ರು ಟಿಫನ್ ಬಾಕ್ಸ್ಗೆ ಏನಾದರೂ ಹಾಕಬೇಕಂದ್ರೆ ಇದು ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ. ನನಗನ್ಸಿರೋ ಮಟ್ಟಿಗೆ ಜಾಸ್ತಿ ಓಮ ಎಲ್ಲಿ ಯಾರೂ ಮಾಡಿರೋದಿಲ್ಲ ಅಂತ ಅನ್ಕೋತೀನಿ. ಹೆಲ್ದಿಯಾಗಿರುತ್ತೆ, ಮನೇಲಿರೋದೇ ಅಲ್ವಾ, ಎಲ್ಲನೂ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಮಾಡ್ಕೋಬೋದು. ನೀವು ಗ್ರೀನ್ ಬಟಾಣಿ, ಹಸಿ ಬಟಾಣಿ ಇದ್ದರೆ ಅದು ಕೂಡ ಹಾಕ್ಬೋದು, ಬೇರೆ ಯಾವುದಾದ್ರೂ ವೆಜಿಟೇಬಲ್ಸ್ ಇದ್ದರೆ ಅದು ಕೂಡ ಹಾಕಿ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಮೇನಾಗಿ ನೀವು ಬಟಾಟೆ ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಬರುತ್ತೆ, ಹಾಗಾಗಿ ಸೊ ಬಟಾಟೆ ಮಿಸ್ ಮಾಡದೆ ಹಾಕಿ. ಅದಾದಮೇಲೆ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋ, ಯಾಕಂದರೆ ಇದು ರೌಂಡ್ ಶೇಪ್ ಮಾಡಿರೋದ್ರಿಂದ ಒಂದು ಕಡೆ ಎಣ್ಣೆ ಒಂದು ಕಡೆ ಬೆಂದರೆ ಇನ್ನೊಂದು ಕಡೆ ಪಕ್ಕದಲ್ಲಿ ಬೆಂದಿರೋದಿಲ್ಲ. ಹಾಗಾಗಿ ಎಲ್ಲ ಕಡೆಯೂ ಬೇಯಬೇಕು ಕರೆಕ್ಟಾಗಿ ಅಂದರೆ ಸ್ವಲ್ಪ ಎಣ್ಣೆ ಅದು ರೌಂಡ್ ಬಾಲ್ಸ್ ಎಲ್ಲ ಮುಳುಗೋ ಥರ ಎಣ್ಣೆ ಹಾಕಿ ಕರೆದ್ರೆ ಸಾಕಾಗುತ್ತೆ. ನೀವು ಬೇಕಿದ್ರೆ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ಈ ಪಡ್ಡಿನ ಮನೆ ಎಲ್ಲ ಇರುತ್ತೆ ನೋಡಿ, ಪಡ್ಡಿನ ಹಂಚು, ಅದರಲ್ಲಿ ಕೂಡ ಹಾಕಿ ಮಾಡ್ಕೋಬೋದು. ನೋಡಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಅಷ್ಟು ಒಂದು ಕಪ್ ಚುರುಮುರಿಲಿ ಇಷ್ಟ ಆಗಿದೆ. ಇದು ಒಂಥರ ಹೆಂಗಂದರೆ ಬ್ರೇಕ್ಫಾಸ್ಟ್ ತಿಂದಂಗೆ ಆಗುತ್ತೆ, ನಾಷ್ಟ ಮಾಡ್ದಂಗೆ ಹೊಟ್ಟೆನೂ ತುಂಬುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಒಂಥರ snacks ರೀತಿಯಾಗಿ, ಆಮೇಲೆ ಹೆಲ್ದಿಯಾಗಿರುತ್ತೆ, ಎಲ್ಲ ಥರನೂ ಸಖತ್ತಾಗಿದೆ. ಟ್ರೈ ಮಾಡಿ ನೋಡಿ ಒಂದು ಸರ್ತಿ ಹೆಂಗೆ ಬಂತು ಅಂತ ಹೇಳಿ. ಸೊ ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಈ ಒಂದು snacks ರೆಸಿಪಿ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ ತಿಳಿಸಿ, ರುಚಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ಇದೇ ಥರ ವೀಡಿಯೋಗೋಸ್ಕರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆ ಮಕ್ಕಳಿಗೆ ಆ ಥರ ಗೇಮ್ ಕೂಡ ಗೇಮ್ಸ್ ಕೂಡ ಆಡಿಸ್ತಾ ಇದ್ದರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅಂದರೆ ಮೊಬೈಲು ಇದೆಲ್ಲನೂ ಅವಾಯ್ಡ್ ಮಾಡಿ, ಅವಾಯ್ಡ್ ಅಂದರೆ ಪೂರ್ತಿ ಅವಾಯ್ಡ್ ಮಾಡೋಕ್ಕೂ ಆಗಲ್ಲ, ಬಟ್ ಈ ಥರ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಏನಾದರೂ ಕೊಡ್ತಾಯಿದ್ರೆ ಅವ್ರಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಸಖತ್ತಾಗಿದೆ.